Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ನನ್ನ ಮಗ ಕಾಲು ನೋವು, ಕಾಲು ಒತ್ತು ಅಂದರೆ ಒತ್ತುತ್ತಾ ಇದ್ದ. ವಿಡಿಯೋ ಯಾವಾಗ ಸ್ಟಾರ್ಟ್ ಮಾಡಲಿ ಎದ್ದು ಹೋಗ್ಬಿಟ್ಟ ಫ್ರೆಂಡ್ಸ್. ಅವನು ಕಾಲೇ ಒತ್ತಲಿಲ್ಲ.
ಗೊತ್ತಾಗ್ಬಿಡ್ತೈತೆ.
ಕಾಲು ನೋವು, ಕಾಲು ಒತ್ತು ಸ್ವಲ್ಪ ಅಂದರೆ ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಹೊಲ್ಟೋದ, ಕಾಲು ಒತ್ತಲ್ಲ ಅಂತ. ಗೊತ್ತಾ ನಿಮಗೆ? ಚಿಂಟು, ನೀನು ಒತ್ತೀಯ ಕಾಲು?
ಏನಕ್ಕ ವಿಡಿಯೋ ಮಾಡೋದು?
ಯಾಕೋ ಇವತ್ತು ಕಾಲು ಸಖತ್ ನೋವು ಬರ್ತಾಯಿತ್ತು, ಮಂಡಿ ಎರಡು.
ವಿಡಿಯೋ ಏನಕ್ಕೆ ಮಾಡೋದು?
ಇವತ್ತು ಊಟ ಇಲ್ಲ, ಬೆಳಿಗ್ಗೆ ಮಾಡಿದ್ದೆ ಟೊಮೊಟೊ ಬಾತ್, ಅದೇ ತಿಂದಿದ್ದಾಯ್ತು. ಟೊಮೊಟೊನು ಕಾಯಿ ತುರಿ ಹಾಕಿ ಮಾಡಿದ್ನಲ್ಲ, ಅದನ್ನೇ ತಿಂದಿದ್ದು. ಇವತ್ತು ರಾತ್ರಿ ಊಟಕ್ಕೂ ಅದೇ. ಇವತ್ತು ಅಡುಗೆ ಮಾಡಿಲ್ಲ ಫ್ರೆಂಡ್ಸ್ ನಾವು. ಮೊಸರಾಕಿದ್ದೆ, ಮೊಸರಿತ್ತು ಸರಿ, ಅದನ್ನು ಸ್ವಲ್ಪ ಟೊಮೊಟೊ ತೆಂಗಿನಕಾಯಿ ತುರಿ ಹಾಕಿದ್ದು ರೈಸ್ ಬಾತು ಜಾಸ್ತಿ ಮಾಡಿದ್ದೆ. ಅದು ಇದು ಎಲ್ಲ ಇವಾಗ ತಿಂದಿದ್ದಾಯಿತು ಸಾಯಂಕಾಲ 6 ಗಂಟೆಗೆ. ಒಂದೇ ಕಾಲು ನೋವು. ಟೈಮ್ ಬಂದಾಗಲೇ 10 ಗಂಟೆ ಆಯಿತು. ಮಲ್ಕೊಬೇಕು ಇವಾಗ. ಮಲ್ಕೊಂಡೇ ಇದ್ದೀನಿ ಕಾಲು ನೋವು ಅಂತ ಅವಾಗಲಿಂದ, ಸಾಯಂಕಾಲದಿಂದ. ಸಾಯಂಕಾಲ ಎಷ್ಟು 5 ಗಂಟೆಗೆ ಸ್ವಲ್ಪ ಊಟ ತಿಂದೆ. ಇವಾಗ ಒಂದು ಗ್ಲಾಸ್ ಹಾಲು ಕುಡ್ದೆ, ನನ್ನ ಮಗ ಹಾಲು ಕಾಯಿಸ್ಕೊಟ್ಟ. ಅಷ್ಟೇ ಊಟ ಇವತ್ತಾಯ್ತು ಎಲ್ಲ. ಇವತ್ತೇನಿಲ್ಲ ಕೆಲಸ. ನನ್ನ ಮಗಳು ಇವತ್ತು ಪಾತ್ರೆ ತೊಳೆದ್ಲು ಅಲ್ವಾ ಚಿಂಟು? ಇದು ನೆಕ್ಸ್ಟ್ ಡೇ. ನನ್ನ ಮಗಳು ಸ್ಕೂಲ್ಗೆ ರೆಡಿ ಆಗ್ತಾ ಇದ್ದಾಳೆ. Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ಟಿಫನ್ಗೆ ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಬೇಗ ಎದ್ದೊಳಕ್ಕೆ ಆಗಿಲ್ಲ. ಸ್ವಲ್ಪ ಯೂಟ್ಯೂಬ್ದು ಕೆಲಸ ಇತ್ತಲ್ವಾ, ಹೋದ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಅದು ಅರ್ಧ ಮಾಡಿದ್ದೆ, ಇನ್ನು ಅರ್ಧ ಮಾಡಬೇಕಿತ್ತು. ಅದನ್ನೆಲ್ಲ ಮಾಡೋ ಅಷ್ಟೊತ್ತಿಗೆ ನೈಟ್ 11 12 ಗಂಟೆ ಆಯಿತು. ಅದಕ್ಕೆ ಇವತ್ತು ಎದ್ದೊಳೋದು ಲೇಟ್ ಆಯಿತು. ನನ್ನ ಮಗನಿಗೆ ಅಲ್ಲೇ ಕ್ಯಾಂಟೀನಲ್ಲಿ ತಿನ್ನು ಅಂತ ಹೇಳ್ಬಿಟ್ಟೆ. ನನ್ನ ಮಗಳು ಬೆಳಗ್ಗೆನೆ ಅನ್ನ ಮೊಸರು ತಿಂದ್ಬಿಟ್ಟು ಹೋದ್ಲು. ಇವಾಗ ನಾನು ನನ್ನ ಮಗಳಿಗೆ ಟಿಫನ್ಗೆ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಪುಳಿಯೋಗರೆ ಮಾಡಿ ನಾಳೆ ತಗೊಂಡೋಗಿ ಕೊಟ್ಬಿಟ್ಟು ಬರಬೇಕು.
ಅವಳದೇನು ಸ್ಕೂಲ್ ಇಲ್ಲೇ ಮನೆ ಹತ್ರ ಇರೋದಕ್ಕೆ ಮಾಡಿ ತಗೊಂಡೋಗಿ ಕೊಡ್ಬೋದು. ಪುಳಿಯೋಗರೆ ಪುಡಿನೂ ಖಾಲಿ ಆಯಿತು ನೋಡಿ, ಸ್ವಲ್ಪನೇ ಐತೆ, ಇದ್ರ ಫುಲ್ ಇತ್ತು, ಇನ್ನೊಂದು ಸ್ವಲ್ಪ ಐತೆ, ಇವತ್ತಿಗಾಗುತ್ತೆ. ಈಗ ನನಗೆ ಅವಳಿಗೆ ಪುಳಿಯೋಗರೆ ಮಾಡ್ಕೊಬೇಕು. ಅನ್ನ ಮಾಡಿದೆ ಬೆಳಿಗ್ಗೆನೆ, ಅದಕ್ಕೇನು ಮಾಡಲಿಲ್ಲ. ಈರುಳ್ಳಿ ಟೊಮೊಟೊ ಎಲ್ಲ ಖಾಲಿ ಆಗೈತೆ, ಅದನ್ನು ಇವಾಗ ತಗೊಂಬರ್ಬೇಕು. ಪುಳಿಯೋಗರೆ ಮಾಡಿ ನಾನು ತಿಂದ್ಬಿಟ್ಟು ಅವಳಿಗೆ ಕೊಟ್ಬಿಟ್ಟು ಹಂಗೆ ಈರುಳ್ಳಿ ಟೊಮೊಟೊ ಏನೂ ಇಲ್ಲ, ಎಲ್ಲ ಖಾಲಿ ಆಗೈತೆ. ಈರುಳ್ಳಿ ಇಲ್ಲ, ಟೊಮೊಟೊ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ತಗೊಂಬರ್ಬೇಕು. ನೋಡಿ, ನಾನು ಇವತ್ತು ಈ ರೀತಿ ತಲೆ ಬಾಚ್ಕೊಂಡಿದ್ದೀನಿ. ತುಂಬ ದಿವಸ ಆಗಿತ್ತು ಈ ಥರ ಬಾಚ್ಕೊಂಡು. ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ಲ, ಇಷ್ಟು ಕಟ್ ಮಾಡಿದ್ದೆ. ಇವಾಗ ನೋಡಿ ಇಷ್ಟು ಬೆಳೆದಿದೆ. ಸ್ವಲ್ಪ ದಪ್ಪನೂ ಆಗಿದೆ, ಜಾಸ್ತಿ ಉದುರೋಗಿ ಎಲ್ಲ ಸಣ್ಣಗಾಗ್ಬಿಟ್ಟಿತ್ತು, ಇಷ್ಟೇ ಇಷ್ಟಾಗಿತ್ತು. ಇವಾಗ ಸ್ವಲ್ಪ ಚೆನ್ನಾಗಿದೆ. ಆಮೇಲೆ ಈ ಥರ ಬಾಚಿದ್ರೆ ಇಲ್ಲೆಲ್ಲ ಖಾಲಿ ಖಾಲಿ ಅನಿಸ್ತಾ ಇತ್ತು, ಇವಾಗ ಚೆನ್ನಾಗಿದೆ. ಇವಾಗೆಲ್ಲ ಕೂದಲು ಬೆಳೀತಾ ಇದೆ. ಇನ್ನು ಬೊಟ್ಟಿಟ್ಕೊಂಡಿಲ್ಲ, ಬೊಟ್ಟಿಟ್ಕೋಬೇಕು. ಪುಳಿಯೋಗರೆ ಗೊಜ್ಜು ಮಾಡಿದೆ, ಅನ್ನ ಸ್ವಲ್ಪ ಕೂಲ್ ಆದಮೇಲೆ ಕಲಿಸ್ತೀನಿ. ಬೊಟ್ಟಿಟ್ಕೊಂಡೆ ಇವಾಗ. ಇದೇ ನಾನು ಇಟ್ಕೊಳ್ಳೋದು ಯಾವಾಗ. ಅಯ್ಯೋ, ಅಲ್ಲಿ ಇಡಕ್ಕೋಗಿ ಬಿತ್ತು ಸರಿಯಾಗಿ ಫೋನು. ಎಲ್ಲಿ ಟ್ರೈಪೋಡ್ ಇದೆ, ಅದಕ್ಕೆ ಹಾಕೋಕ್ಕೆ ಇವಾಗ ಟೈಮ್ ಇಲ್ಲ, ಇಲ್ಲೇ ಇಡಬೇಕು. ಅಯ್ಯೋ, ಟ್ರೈಪೋಡ್ಗೆ ಹಾಕ್ತೀನಿ ರೀ. ನೋಡಿ ಇಲ್ಲಿದೆ, ಆದರೂ ಹಾಕೋಕ್ಕೆ ಕಷ್ಟ. ಇವಾಗ ಇದಕ್ಕೆ ಹಾಕ್ತೀನಿ. ಇವಾಗ ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀನಿ. ಎಲ್ಲ ಬೊಟ್ಟೆಲ್ಲ ಇಟ್ಕೊಂಡು ಪುಳಿಯೋಗರೆಗೆ ಗೊಜ್ಜು ಮಾಡಿ ಇಟ್ಟಿದ್ದೀನಿ. ಅನ್ನ ಸ್ವಲ್ಪ ಕೂಲ್ ಆಗಬೇಕು, ಅದಕ್ಕೆ ಅಷ್ಟರೊಳಗಡೆ ಬೊಟ್ಟು ಎಲ್ಲ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲ ಇಟ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಸ್ವಲ್ಪ ಆಚೆ ಕೆಲಸ ಇತ್ತು, ಅದೇನಂತ ಆಮೇಲೆ ಹೇಳ್ತೀನಿ.
ಇವಾಗ ಪಟ ಪಟ ಅಂತ ರೆಡಿ ಆಗ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆನಾ ಫ್ರೆಂಡ್ಸ್? ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so ಮಚ್ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ಅಯ್ಯೋ, ಬೇಗ ಇವಾಗ puliyogare ಕಲಸಿ ಹೊಟ್ಟೆ ಹಸಿತೈತೆ, ತಿನ್ಬೇಕು ಇವಾಗ.
ಇವಾಗ ಬೇಗ ಬೇಗ ಪುಳಿಯೋಗರೆನೆಲ್ಲ ಇವಾಗ ಮಿಕ್ಸ್ ಮಾಡಿ ಟಿಫನ್ ತಗೊಂಡೋಗಿ ನನ್ನ ಮಗಳಿಗೆ ಕೊಡಬೇಕು. ಅರ್ಜೆಂಟೇನಿಲ್ಲ, 12:30ಗೆ ಬಿಡೋದು, ಅಷ್ಟರೊಳಗಡೆ ಕೊಡ್ಬೋದು, ಏನು ತೊಂದರೆ ಇಲ್ಲ. ಅದಕ್ಕೆ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನನಗೂ ಹೊಟ್ಟೆ ಹಸ್ವಾಗ್ತಾಯಿತ್ತು, ಆದರೆ ನಾನು ತಿನ್ನಲೇ ಇಲ್ಲ, ಹಂಗೆ ಹೋಗ್ಬಿಟ್ಟೆ. ಮಿಕ್ಸ್ ಮಾಡ್ಕೊಂಡು ತಗೊಂಡೋಗಿ ನನ್ನ ಮಗಳಿಗೆ ಕೊಟ್ಟೆ. ಅಲ್ಲಿ ಸ್ಕೂಲ್ ಹತ್ರ ಹೋಗಿ ವಾಚ್ಮ್ಯಾನ್ ಕೈಯಲ್ಲಿ ಕೊಟ್ಟರೆ ಅವ್ರು ಕೊಡ್ತಾರೆ. ನಂದು ಕ್ಲಿಪ್ ನೋಡಿ ಎಷ್ಟು ಚೆನ್ನಾಗಿದೆ. ಅವರೆಕಾಯಿ ಮೇಳದಲ್ಲಿ ತಗೊಂಡಿದ್ದು ಟೊಪ್ಪಿ, ಅದನ್ನು ಹುಷಾರಾಗಿ ಇಟ್ಕೊಂಡಿದ್ದೀನಿ ನಾನು, ಚೆನ್ನಾಗಿದೆ. ನನಗೆ ನಾನು ಮಾಡಿದ್ರೆ ಪುಳಿಯೋಗರೆ ಇಷ್ಟ ಆಗಲ್ಲ. ಬ್ರಾಹ್ಮಿಣ್ಸ್ ಹೋಟೆಲ್ ಅಂತ ಇದೆ, ಅಲ್ಲಿಂದ ಪುಳಿಯೋಗರೆ ತಂದರೆ ಸಖತ್ತಾಗಿರುತ್ತೆ, ನನ್ಗೆ ಅದಿಷ್ಟ. ನಾನೇ ಪುಳಿಯೋಗರೆ ಮಾಡಿದ್ರೆ ತಿನ್ನೋಕ್ಕೆ ಬೇಜಾರು. ನನ್ನ ಮಕ್ಕಳಿಗೆ ಇಷ್ಟ ಆಗುತ್ತೆ, ನನಗೆ ಇಷ್ಟ ಆಗಲ್ಲ. ಮಿಕ್ಸ್ ಮಾಡಾಯ್ತು, ಮಿಕ್ಸ್ ಮಾಡಿದ್ದಾಯ್ತು. ಇವಾಗ ಟಿಫನ್ಗೆ ಹಾಕ್ಬೇಕು. ಅಲ್ಲಿ ಕಿಚನಲ್ಲಿ ಮೇಲೆ ಇಟ್ಟಿದ್ನಲ್ಲ, ನಾನು ಹಿಂಗೆ ಮಾತಾಡಬೇಕು, ಅದಕ್ಕೆ ಹಾಲ್ಗೆ ಬಂದೆ. ಮಿಕ್ಸ್ ಆಯಿತು. ಇವಾಗ ಒಂದು ಟಿಫನ್ ಹುಡ್ಕೊಂಡು ಬರ್ತೀನಿ, ಟಿಫನ್ ತಗೊಂಬರ್ಬೇಕು.
ಟಿಫನ್ಗೆ ಹಾಕಿದೆ.
ಹಾಗೆ ನನ್ನ ಮಗಳಿಗೆ ಟಿಫನ್ ಕೊಟ್ಬಿಟ್ಟು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಅದಕ್ಕೆ ಇವಾಗ ಬ್ಯಾಂಕ್ ಕಡೆ ಹೋಗ್ತಾ ಇದ್ದೀನಿ. ನನ್ನ ಅಕೌಂಟ್ ಏನೋ ಫ್ರೀಸ್ ಆಗಿಬಿಟ್ಟಿತ್ತು, ಅದು ಯಾಕಾಗಿದೆ ಅಂತ ಕೇಳ್ಕೊಂಡು ಏನು ಮಾಡಬೇಕು ಅಂತೇಳಿ ಮಾಡಿಸ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಬ್ಯಾಂಕ್ ಕಡೆ ಹೋಗಿದ್ದೆ. ಇವಾಗ ಬ್ಯಾಂಕ್ ಕೆಲಸ ಆಯಿತು, ಮತ್ತು ಮನೆಗೆ ವಾಪಸ್ ಬರ್ತಾ ಇದ್ದೆ. ಬರುವಾಗ ಹಂಗೆ ಇಲ್ಲಿ ಒಂದು ಗೋಬಿ ಸ್ಟಾಲ್ ನೋಡಿದೆ, ಅಲ್ಲಿ ಗೋಬಿ ತಗೊಳ್ಳೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ಆರ್ಡ್ರ್ ಮಾಡಿಬಿಟ್ಟು. ಹಾಗೆ ಟೊಮೊಟೊ ಎಲ್ಲ ಇರಲಿಲ್ಲ, ಅದೆಲ್ಲ ತಗೊಂಡು ಇವಾಗ ಹಂಗೆ ಇವಾಗ ಟೈಮ್ ಬಂದಾಗಲೇ 5 ಗಂಟೆ ಮೇಲಾಯಿತು, 5 ಗಂಟೆ ಆಯಿತು. ಸರಿ, ಮನೆಗೆ ಹೋಗಿ ಅಡುಗೆ ಮಾಡೋಕ್ಕಾಗಲ್ಲ, ಊಟ ಬೇರೆ ಮಾಡಿರಲಿಲ್ಲ. ಬೆಳಿಗ್ಗೆ ಪುಳಿಯೋಗರೆ ಮಾಡಿದ್ದು ತಿನ್ನಲೂ ಇಲ್ಲ ನಾನು. ಹಾಗೆ ನನ್ನ ಮಗಳು ಕೊಟ್ಟು ಬ್ಯಾಂಕಿಗೆ ಹೋಗಿ ಅಲ್ಲಿ ಕೆಲಸ ಮುಗಿಸ್ಕೊಂಡು ಮತ್ತೆ ವಾಪಸ್ ಬರ್ತಾಯಿದ್ದೀನಿ. ಅದಕ್ಕೆ ಇವಾಗ ಇಲ್ಲೇ ತಿಂತಾ ಊಟನೂ ತಗೊಂಡು ಬಂದು ತಿಂತಾಯಿದ್ದೀನಿ.
ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ತಗೊಂಡು ಅಲ್ಲಿ ಗೋಬಿ ತಗೊಳಕ್ ಹೋಗಿದ್ದೆ. ನೋಡೋಣ, ಅಲ್ಲಿ ಆ ಕಡೆಯಿಂದ ಬರ್ತಾ ಇದ್ದೆ, ನೋಡೋಣ ಚೆನ್ನಾಗಿದ್ಯಾ ಅಂತ ಅಲ್ಲಿ ಗೋಬಿ ತಗೊಂಡೆ. ಫಸ್ಟ್ ಟೈಮು ನೋಡಿ ಊಟ ತಿಂತಾ ಇದ್ದೀನಿ. ಹೊಟ್ಟೆ ಹಸ್ಬಿಟ್ಟಿತ್ತು. ಇವತ್ತು ಹೋಟ್ಲಿಂದ ಊಟ, ಆಂಧ್ರ ವೆಜ್ ಊಟ ತಂದಿದ್ದೀನಿ ನೋಡಿ. ಅಲ್ಲೇ ತಿನ್ಬೋದು, ನಾನು ಮನೆಗೆ ತಂದೆ. ಬಾಯ್. ನನ್ನ ಮಗಳು ಟ್ಯೂಷನ್ಗೆ ಹೋಗ್ತಾ ಇದ್ದಾಳೆ. ಬೆಳಿಗ್ಗೆ ಪುಳಿಯೋಗರೆ ಮಾಡಿದ್ನಲ್ಲ, ತಿನ್ನಲೇ ಇಲ್ಲ ನಾನು, ಬೇಜಾರಾಯಿತು ಪುಳಿಯೋಗರೆ ತಿನ್ನೋಕ್ಕೆ. ಆಮೇಲೆ ಅವಳಿಗೆ ಸ್ಕೂಲ್ಗೆ ಟಿಫನ್ ಕೊಟ್ಬಿಟ್ಟು ಬಂದು ಆಮೇಲೆ ವಿಡಿಯೋನೇ ಮಾಡಲಿಲ್ಲ. ಆಮೇಲೆ ಹೋಗಿ ಗೋಬಿ ತರಬೇಕು ಅಂತ ಹೋಗಲಿಲ್ಲ, ಟೊಮೊಟೊ ಇರಲಿಲ್ಲ, ಮೆಣಸಿನ್ಕಾಯಿ ಎಲ್ಲ ಖಾಲಿಯಾಗಿತ್ತು, ಅದನ್ನು ತಗೊಂಬರೋಣ ಅಂತ ಹೋದೆ. ಆವಾಗ ಟೊಮೊಟೊ ತಗೊಂಡಾಗ ಹಂಗೆ ಊಟನೂ ತಗೊಂಡು ಅಲ್ಲೇ ಹೋಟ್ಲಲ್ಲಿ ಊಟ ತಗೊಂಡು ಗೋಬಿ ತಗೊಂಡು ಬಂದೆ. ಒಂದು ಆಂಧ್ರ ಸ್ಟೈಲು ಹೋಟೆಲ್ ಇದೆ ಅಲ್ಲಿ, ಚೆನ್ನಾಗಿರುತ್ತೆ ಖಾರವಾಗಿ, ಅಲ್ಲಿ ತಗೊಂಡು ಬಂದೆ. ಅದನ್ನೇ ಇವಾಗ ತಿಂತಾ ಇದ್ದೀನಿ. ಮೊಸರನ್ನ ಸೊಪ್ಪು ಸಾರು ಕೊಡ್ತಾರೆ, ಚೆನ್ನಾಗಿರುತ್ತೆ. ಟೊಮೊಟೊ ಎಷ್ಟು ಗೊತ್ತಾ? 20 ರೂಪಾಯಿ ಕೆಜಿ ಆಗೈತೆ.
ಎಷ್ಟಿತ್ತು? 100 ರೂಪಾಯಿ, 150 ರೂಪಾಯಿ ಆಗಿತ್ತು. ಇವಾಗ 20 ರೂಪಾಯಿ ಕೆಜಿ ಟೊಮೊಟೊ. ನಾನೊಂದು 3 ಕೆಜಿ ಟೊಮೊಟೊ ತೊಗೊಂಬಂದೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ, 1/4 ಕೆಜಿ ಹಸಿಮೆಣ್ಸಿನ್ಕಾಯಿ ತೊಗೊಂಬಂದೆ. ಜಾಸ್ತಿ ಖಾರ ಇರೋದು ತೊಗೊಂಬರ್ತೀನಿ ನಾನು ಹಸಿಮೆಣ್ಸಿನ್ಕಾಯಿ, ನನಗೆ ಜಾಸ್ತಿ ಇಷ್ಟ. ಜಾಸ್ತಿ ಖಾರ ಇರೋದು ಯಾಕೆ ತೊಗೊಬೇಕು ಗೊತ್ತಾ? 2 ಹಾಕಿದ್ರು ಕರೆಕ್ಟಾಗಿರುತ್ತೆ ಖಾರ. ಒಂದು ಹಾಕಿದ್ರು ಎರಡು ಹಾಕಿದ್ರು ಸರಿಯಾಗಿ ಖಾರ ಆಗುತ್ತೆ. ಖಾರ ಇಲ್ಲದೆ ಇರೋತ್ತಂದರೆ 10 ಮೆಣಸಿನ್ಕಾಯಿ ಹಾಕಿದ್ರು ಖಾರನೇ ಆಗಲ್ಲ. ಆವಾಗ ಮೆಣಸಿನ್ಕಾಯಿ ಸುಮ್ಮನೆ ತಂದು ವೇಸ್ಟ್. ಒಂದು 10 ಹಾಕೋ ಕಡೆ 2 ಹಾಕಿದ್ರೆ ನೋಡೋದಕ್ಕೂ ಕಮ್ಮಿ ಕಾಣಿಸುತ್ತೆ, ಖಾರನೂ ಕರೆಕ್ಟಾಗಿ ಆಗಿರುತ್ತೆ. ಅದಕ್ಕೆ ನಾನು ಜಾಸ್ತಿ ಖಾರ ಇರೋದೇ ತೊಗೊಂಬರ್ತೀನಿ. ನನ್ನ ಮಗ ಬರ್ತಾ ಇದ್ದಾನೆ ಇವಾಗ ಕಾಲೇಜಿಂದ, ಅವನಿಗೂ ಊಟ ತಂದಿದ್ದೀನಿ. ಇವಾಗ ಟೈಮ್ ಬಂದು 4-5 ಗಂಟೆ ಆಯಿತು. ಸ್ವಲ್ಪ ಅದು ಇದು ಕೆಲಸ ಅಂತ ಮಾಡ್ಕೊಂಡು ಕೂತ್ಕೊಂಡು ಊಟನೂ ಮಾಡಲಿಲ್ಲ. ಟೊಮೊಟೊ ಒಂದು ಈರುಳ್ಳಿನೂ ಇಲ್ಲ, ಒಂದು ಟೊಮೊಟೊನೂ ಇಲ್ಲ. ಬೆಳಿಗ್ಗೆ ತಿಂಡಿ ಮಾಡೋಕ್ಕೆ ಏನಪ್ಪ ಅಂತ ಯೋಚನೆ ಆಗಿತ್ತು, ಅದಕ್ಕೆ ಪುಳಿಯೋಗರೆ ಮಾಡಿದ್ದೆ. ಹಂಗೂ ಇವಾಗ ಟೊಮೊಟೊ ಮೆಣಸಿನ್ಕಾಯಿ ಎರಡೇ ತಂದೆ, ಈರುಳ್ಳಿ ತಂದಿಲ್ಲ. ಈರುಳ್ಳಿ ರೇಟ್ ಜಾಸ್ತಿ ಆಗೈತೆ, 60 ರೂಪಾಯಿ ಕೆಜಿ ಆಗೈತೆ. ನನಗೇನು ಈರುಳ್ಳಿ ಇಲ್ಲ ಅಂದರೂ ಏನು ಟೆನ್ಷನ್ ಇಲ್ಲ, ಟೊಮೊಟೊ ಇದ್ದರೆ ಸಾಕು. ಟೊಮೊಟೊ ರೇಟ್ ಆದಾಗ ಟೊಮೊಟೊನೂ ಬೇಡ, ಹಂಗೆ ಮಾಡ್ತೀನಿ ನಾನು. ಚಪಾತಿ ಕೊಟ್ಟಿದ್ರು 2, ನಾನು ಚಪಾತಿ ತಿನ್ನಲಿಲ್ಲ. ಮೊಸರನ್ನ ಸೊಪ್ಪು ಸಾರು ತಿಂದೆ. ಗೋಬಿ ತಗೊಂಡು ಬಂದೆ, ಚಲೋ ಐತೆ.
ನಾನು ಊಟ ತಿನ್ನೋ ಸ್ಟೈಲ್ ತೋರಿಸ್ಲಾ? ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಇದೇ ನಾನು ಊಟ ತಿನ್ನೋದು. ಇಲ್ಲಿ ನೋಡಿ, ಇದು ಸ್ವಲ್ಪ ಖಾರ ಖಾರ ಸೊಪ್ಪು ಸಾರು ಕೊಟ್ಟಿದ್ರು, ಅದನ್ನು ಕಲಸಿ ಸ್ವಲ್ಪ ತಿಂದು ಹಂಗೆ ಇಟ್ಟಿದ್ದೀನಿ. ಚಪಾತಿ ಹಂಗೆ ಇಟ್ಟಿದ್ದೀನಿ, ಇಲ್ಲಿ ಸ್ವಲ್ಪ ಅನ್ನ ಹಂಗೆ ಇಟ್ಟಿದ್ದೀನಿ. ಮೊಸರನ್ನ ತಿಂದೆ, ಗೋಬಿ ತಿಂದೆ. ಈಗ ಈ ಪ್ಲೇಟಲ್ಲಿ ನನ್ನ ಮಗ ತಿಂತಾನೆ ಬಂದು. ನಾನು ಜಾಸ್ತಿ ಹಿಂಗೆ ಅವನಿಗೆ ನನ್ನ ತಟ್ಟೆಲಿ ತಿನ್ನೋಕ್ಕೆ ತುಂಬ ಇಷ್ಟ. ನನ್ನ ಮಗನಿಗೆ ಚಿಕ್ಕದ್ರಿಂದನೂ ನಾನು ಊಟ ತಿಂದರೆ ಅವನಿಗೆ ಅಂತ ಸ್ವಲ್ಪ ನನ್ನ ತಟ್ಟೆಯಲ್ಲಿ ಬಿಟ್ಟು ಅದನ್ನು ಅವನು ತಿಂದು ರೂಢಿ ಆಗಿಬಿಟ್ಟಿದ್ದಾನೆ. ಅದಕ್ಕೆ ಇವಾಗ ಇಷ್ಟುದ್ದ ಆದ್ರೂ ನಾನು ತಿಂದು ಲಾಸ್ಟಲ್ಲಿ ಸ್ವಲ್ಪ ಉಳಿಸಿ ಕೊಟ್ಟರೆ ಅವನಿಗೆ ಸಖತ್ ಖುಷಿ ತಿನ್ನೋಕ್ಕೆ. ಅದಕ್ಕೆ ನಾನು ಯಾವಾಗ ಊಟ ತಿಂದರೂ ಡೈಲಿ ಡೈಲಿ ಊಟ ತಿನ್ನೋಗೂ ಅವನಿಗೆ ಅಂತ ಒಂದು ಕಡೆ ಸೈಡ್ಗೆ ಇಟ್ಬಿಡ್ತೀನಿ. ನನ್ನ ತಟ್ಟೆಲ್ಲೇ ತಿಂತಾನೆ ಅವನು ಯಾವಾಗಲೂ. ಮನೇಲಿದ್ದ ಅಂದರೆ ನನ್ನ ತಟ್ಟೆಲ್ಲೇ ತಿನ್ನೋದು ಅವನು. ನಾನು ತಿಂದ್ಬಿಟ್ಟು ಲಾಸ್ಟಲ್ಲಿ ಉಳ್ದಿರೋ ಒಂದು 3-4 ತುತ್ತು ಅವನಿಗೆ ಕೊಟ್ಟರೆ ಕಣ್ಗೊತ್ಕೊಂಡು ತಿಂತಾನೆ. ಅದಕ್ಕೆ ನಾನೇನಾದರೂ ಒಂದು ತುತ್ತು ಉಳಿಸ್ದಿರೋ ಫುಲ್ ಖಾಲಿ ಮಾಡಿಬಿಟ್ರೆ ಅವನಿಗೇನು ಮುಖನೇ ನೋಡೋಕ್ಕಾಗಲ್ಲ ಅವನದು. ಒಂದು ಸ್ವಲ್ಪನೂ ಉಳಿಸ್ದಿರ ತಿಂದ್ಬಿಟ್ಟು ಫುಲ್ ಖಾಲಿ ಮಾಡಿ ಕೈ ತೊಳ್ಕೊಂಬಿಟ್ರೆ ಅವನ ಮುಖ ನೋಡೋಕ್ಕಾಗಲ್ಲ. ಕಾಯ್ತಾ ಇರ್ತಾನೆ, ವೆಯ್ಟ್ ಮಾಡ್ತಾ ಇರ್ತಾನೆ, ನಾನು ಕರಿತೀನಿ ಕರಿತೀನಿ ಅಂತ. ಲಾಸ್ಟಲ್ಲಿ ಊಟ ಎಲ್ಲ ಆಗಿ, ಅದಕ್ಕೆ ನಾನು ಯಾವಾಗೂ ತಟ್ಟೆಗೆ ಊಟ ಇಕ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಜಾಸ್ತಿ ಊಟ ಇಕ್ಕೊತೀನಿ. ನನಗೆ ಎಷ್ಟು ಬೇಕೋ ಅಷ್ಟು ತಿಂದು ಮಿಕ್ಕಿದ್ದ ಅವನಿಗೆ ಚಿನ್ನು ಅಂದರೆ ಸಾಕು, ಪಟ್ ಅಂತ ಬಂದು ತಿಂತಾನೆ. ಅವನು ಹೊಟ್ಟೆ ತುಂಬ ಊಟ ಮಾಡಿದ್ರೂ ಅಷ್ಟೇ, ಬೇಡ ಅಂತ ಹೇಳಲ್ಲ, ಬಂದು ತಿಂತಾನೆ. ಅದಕ್ಕೆ ಇವಾಗ ಬರ್ತಾ ಇದ್ದಾನೆ. ಆಲ್ರೆಡಿ ಬಸ್ ಇಳ್ದಿದ್ದೀನಿ ಅಂತ ಹೇಳ್ದ, ಬಂದು ಇವಾಗ ತಿಂತಾನೆ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗ ಬಂದಾಗ ತೋರಿಸ್ತೀನಿ ನಿಮಗೆ.
ನೋಡಿ, ಇವಾಗ ನನ್ನ ಮಗ ಬಂದ ಕಾಲೇಜಿಂದ. ಇವಾಗ ಬಂದವನ್ನೆಲ್ಲ ಕಾಲು ಕೈ ತೊಳ್ಕೊಂಡು ಇವಾಗ ಊಟ ಮಾಡ್ತಾನೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗಾಗಲೇ ಯಾರೆಲ್ಲ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇವಾಗಷ್ಟೇ ಬಂದು ಎಲ್ಲ ನೋಡ್ತಾ ಇದ್ದಾನೆ. ಏನು ಊಟ ತಂದಿದ್ದೀನಿ, ಗೋಬಿ ತಂದಿದ್ದೀನಿ ಅಂತೆಲ್ಲ ನೋಡ್ತಾ ಇದ್ದಾನೆ. ಇವಾಗ ಎಲ್ಲ ತೊಳ್ಕೊಂಡು ಬಂದು, ಮುಖ ಎಲ್ಲ ತೊಳ್ಕೊಂಡು ಬಂದು ಇವಾಗ ಊಟ ಮಾಡ್ತಾ ಇದ್ದಾನೆ. ಓಕೆನಾ ಫ್ರೆಂಡ್ಸ್, ಬಾಯ್. ನಾನು ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.